ಬೆಳಕಿಗೆ ಬಂದಿದೆ. ರಾಯಚೂರು ಜಿಲ್ಲೆ ಸಿಂಧನೂರು ತಾಲೂಕಿನ ಚೆನ್ನಳ್ಳಿಯಲ್ಲಿ ನೂರ ಐವತ್ತಕ್ಕೂ ಹೆಚ್ಚು ಕುರಿಗಳನ್ನು ಕಳ್ಳತನ ಮಾಡಿದ್ದಾರೆ. ರಾತ್ರಿ ವೇಳೆ ಕುರಿಗಾಹಿಗಳು ಮಲಗಿದ್ದ ಸಂದರ್ಭದಲ್ಲಿ ಮುನ್ನೂರು ಕುರಿಗಳ ಪೈಕಿ ನೂರ ಐವತ್ತಕ್ಕೂ ಹೆಚ್ಚು ಕುರಿಗಳನ್ನು ಕಳ್ಳತನ ಮಾಡಲಾಗಿದೆ.
ಏಸ್ ಹೋಗ್ಯಾವ್ರಿ?
ಖಾರದ ಪುಡಿ ಪಾಮಣ್ಣ ಎಂಬವರಿಗೆ ಸೇರಿದಂತಹ ಕುರಿಗಳು ಇದೆಲ್ಲವೂ ಕೂಡ ಸ್ಥಳಕ್ಕೆ ಈಗ ಸಿಂಧನೂರು ಗ್ರಾಮೀಣ ಪೊಲೀಸರು ಭೇಟಿ ಕೊಟ್ಟಿದ್ದಾರೆ. ಕುರಿಗಳನ್ನು ಕರೆದು ಕಳೆದುಕೊಂಡಂತಹ ಕುರಿಗಾಹಿಗಳು ಕಣ್ಣೀರಿಟ್ಟಿದ್ದಾರೆ.
ಇಲ್ಲಿ ಮಕ್ಕಂದಾರ, ಒಬ್ರು ಇಲ್ಲಿ ಮಕ್ಕಂದಾರ.
ಏನ್ ಲಾರಿ?
ಕುರಿಯಾಗ.
ಹ್ಞೂ ರೀ.
ಈಗ ಒಂದು ಸ್ವಲ್ಪ ಉಳ್ದಾವ ನೋಡ್ರಿ. ಮತ್ತೆ ಈಗ ಒಂದು ನೂರ ಐವತ್ತು ನೂರ ಅರವತ್ತು ಕುರಿ ಹೋಗ್ಯಾವ.
ಹೌದಾ? ಎಷ್ಟು ಇದ್ದವು ಟೋಟಲ್?
ಒಂದು ಮುನ್ನೂರ ಮೂವತ್ತಿದ್ದವು ರೀ.
ಮುನ್ನೂರ ಮೂವತ್ತಾ? ಅದ್ರಾಗ ಏಸ್ ಹೋಗ್ಯಾವ್ರಿ?
ಮುನ್ನೂರ ಮೂವತ್ತು. ಈ.